ಆರ್ ಎಸ್ ಎಸ್ ನಿಷೇಧ ಮಾಡಬೇಕು ಅನ್ನುವಂತ ಅವಿವೇಕಿತನದ ಪತ್ರವನ್ನ ಸಚಿವ ಪ್ರಿಯಾಂಕ ಖರ್ಗೆ ಕೊಟ್ಟಿರುವಂತದ್ದು ಅತ್ಯಂತ ನಾಚಿಕೆಯ ಸಂಗತಿ. ಜನರಿಗೆ ಹತ್ರ ಆಗುವಂತ ಕಾರ್ಯಕ್ರಮಗಳನ್ನ ಇಲಾಖೆ ಮುಖಾಂತರ ಕೊಡ್ಲಿಕ್ಕೆ ಆಗದೆ ಆರ್ ಎಸ್ ಎಸ್ ನ ಟೀಕೆ ಮಾಡೋದ್ರ ಮುಖಾಂತರ ನಾನು ಜೀವಂತವಾಗಿದ್ದೀನಿ ಎನ್ನುವಂತ ತೋರಿಸುವಂತ ಪ್ರಯತ್ನವನ್ನ ಖರ್ಗೆ ಅವರು ಪದೇ ಪದೇ ಕರ್ನಾಟಕದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. 2.5 ವರ್ಷದ ಅವಧಿಯಲ್ಲಿ 1 ಕಿಲೋಮೀಟರ್ ರಸ್ತೆಯನ್ನ ಅವರು ಇವತ್ತು ಮಾಡ್ಲಿಲ್ಲ. ಒಂದು ರಸ್ತೆಯ ಗುಂಡಿಯನ್ನ ಮುಚ್ಚಲಿಕ್ಕೆ ಅವ್ರ ಕೈನಲ್ಲಿ ಆಗ್ಲಿಲ್ಲ. ಬಡವರಿಗೆ ಒಂದು ನಿವೇಶನವನ್ನ ತಮ್ಮ ಇಲಾಖೆಯ ಮುಖಾಂತರ ಕೊಡ್ಲಿಕ್ಕೆ ಆಗ್ಲಿಲ್ಲ. ಗ್ರಾಮ ಪಂಚಾಯಿತಿಗಳಿಗೆ ಯಾವುದೇ ಅನುದಾನವನ್ನ 2.5 ವರ್ಷದಲ್ಲಿ ಕೊಡ್ಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ 2.5 ವರ್ಷದಲ್ಲಿ ಎಲ್ಲ ಜಿಲ್ಲೆಗಳಿಗೆ ಸ್ವತಃ ಅವರು ಪ್ರವಾಸನೇ ಮಾಡ್ಲಿಲ್ಲ. ಇಷ್ಟೆಲ್ಲ ವೈಫಲ್ಯಗಳನ್ನ ಮುಚ್ಚಿ ಹಾಕೊಳ್ಳಿಕ್ಕೆ ಮಾಧ್ಯಮದ ಮುಂದೆ ಬಂದು ಚಟದ ರೂಪದಲ್ಲಿ ಮಾತಾಡ್ತಾ ಮಾತಾಡ್ತಾ ಇವತ್ತು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು, ಚಟುವಟಿಕೆಯನ್ನ ಬ್ಯಾನ್ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಇವರು ತಂದೆ ಗೃಹ ಸಚಿವರಾಗಿದ್ದಾಗಲೇ ಆರ್ ಎಸ್ ಎಸ್ ಅನ್ನ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾನು ಪ್ರಿಯಾಂಕ ಖರ್ಗೆ ಅವರಿಗೆ ಹೇಳ್ತೇನೆ, ನಿಮ್ಮ ಅಧಿಕಾರದ ಮದ, ಅಧಿಕಾರದ ಸೊಕ್ಕಿನ ಕಾರಣಕ್ಕೆ ಈ ರೀತಿ ಪದೇ ಪದೇ ರೀತಿಯಾದಂತಹ ಹೇಳಿಕೆಗಳನ್ನ ನೀವು ಕೊಡ್ತಾ ಇದ್ದೀರಿ. ನಿಮ್ ತಂದೆ ಎಐಸಿಸಿ ಅಧ್ಯಕ್ಷ ಆಗಿರ್ಬೋದು, ನಿಮ್ ಪಕ್ಷದ ಅಧ್ಯಕ್ಷ ಆಗಿದ್ದಾರೆ ಎನ್ನುವ ಕಾರಣಕ್ಕೆ ದುರಂಕಾರದ ಮಾತುಗಳನ್ನ ನೀವು ಪದೇ ಪದೇ ಹೇಳ್ತಾ ಇರುವಂತದ್ದು ನಿಮ್ ಬೆಳವಣಿಗೆ ದೃಷ್ಟಿಯಿಂದ ಒಳ್ಳೇದಲ್ಲ. ನೀವು ಶಾಶ್ವತ ಅಲ್ಲ, ನಿಮ್ಮ ಅಧಿಕಾರವೂ ಶಾಶ್ವತ ಅಲ್ಲ. ಆದ್ರೆ ಆರ್ ಎಸ್ ಎಸ್ ನ ವಿಚಾರ ಶಾಶ್ವತ ಅನ್ನೋದನ್ನ ನೀವು ಮರಿಬೇಡಿ. 100 ವರ್ಷ ಜನರ ನಡುವೆ ಕೆಲಸವನ್ನು ಮಾಡಿದೆ, ಇನ್ನು ನೂರಾರು ವರ್ಷಗಳ ಕಾಲ ತಾನು ನಂಬಿರುವಂತ ವಿಚಾರದ ಅಡಿಯಲ್ಲಿ ಆರ್ ಎಸ್ ಎಸ್ ಕೆಲಸವನ್ನ ಮಾಡುತ್ತೆ. ಆದ್ರೆ ನೀವು ಅಧಿಕಾರ ಶಾಶ್ವತ ಅಂತ ಹೇಳ್ತಾ, ನಿಮ್ ತಂದೆ ಎಐಸಿಸಿ ಅಧ್ಯಕ್ಷರಾಗಿರೋದು ಶಾಶ್ವತ ಅಂತ ಹೇಳ್ತಾ ಸೊಕ್ಕಿನಿಂದ ಮಾತಾಡೋದನ್ನ ನೀವು ಕಡಿಮೆ ಮಾಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. 2.5 ವರ್ಷ ಇಲಾಖೆನಲ್ಲಿ ಕತ್ತೆ ಕಾದಿದ್ ಮಾತ್ರ ಇವರು, ಬೇರೆ ಏನನ್ನೂ ಮಾಡ್ಲಿಲ್ಲ. ತನ್ನ ಇಲಾಖೆಯ ಜನಪ್ರಿಯತೆಯ ಚಟುವಟಿಕೆಯ ಮುಖಾಂತರ ಜನರಿಗೆ ಹತ್ರ ಆಗ್ಲಿಕ್ಕೆ ಸಾಧ್ಯ ಆಗದೆ, ನಾನು ರಾಜ್ಯದಲ್ಲಿ ಒಬ್ಬ ಸಚಿವನಾಗಿದ್ದೇನೆ ಅಂತೇಳಿ, ಜೀವಂತವಾಗಿದ್ದೇನೆ ಅಂತೇಳಿ ತೋರಿಸ್ಲಿಕ್ಕೆ ಪದೇ ಪದೇ ಈ ರೀತಿ ಅಪ್ರಬುದ್ಧವಾದಂತ ಹೇಳಿಕೆಗಳನ್ನ ಕೊಡ್ತಾ ಕರ್ನಾಟಕದಲ್ಲಿರುವಂತದ್ದು ಇಂಥ ಒಂದು ಕೆಟ್ಟ ಸರ್ಕಾರ. ಮುಖ್ಯಮಂತ್ರಿಗಳು ಸಚಿವ ಸಂಪುಟದ ಮೇಲೆ ಮುಖ್ಯಮಂತ್ರಿಗಳಿಗೆ ನಿಯಂತ್ರಣ ಇಲ್ಲ, ಆಡಳಿತದ ಬಗ್ಗೆ ಸಂಪೂರ್ಣವಾಗಿ ನಿಯಂತ್ರಣ ತಪ್ಪಿರುವಂತ ರಾಜ್ಯ ಸರ್ಕಾರ ಇದು. ಯಾರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ, ಯಾರು ಸಚಿವ ಸಂಪುಟದ ಸದಸ್ಯರಾಗ್ತಾರೆ, ಯಾರು 80% ಭ್ರಷ್ಟಾಚಾರ ಮಾಡ್ತಾರೆ ಅನ್ನುವಂಥದ್ದೇ ಈ ಸಚಿವ ಸಂಪುಟದ ದಿನನಿತ್ಯದ ಕಾಯಕ ಆಗಿದೆ ವಿನ ಜನಪರವಾದಂತ ಚಟುವಟಿಕೆಗಳನ್ನು ಮಾಡೋದ್ರಲ್ಲಿ ಈ ಸರ್ಕಾರ ವಿಫಲ ಆಗಿದೆ. ಪ್ರಚಾರದಲ್ಲಿರಬೇಕು ಅನ್ನುವ ಕಾರಣಕ್ಕೋಸ್ಕರ ಆರ್ ಎಸ್ ಎಸ್ ಅನ್ನ ಬಳಸಿಕೊಳ್ಳುವಂತ ಪ್ರಯತ್ನವನ್ನ ಪ್ರಿಯಾಂಕ ಖರ್ಗೆ ಆದಿಯಾಗಿ ಇಡೀ ಸರ್ಕಾರ ಇವತ್ತು ಮಾಡ್ತಾ ಇದೆ. ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ, ನಿಮಗೆ ತಾಕತ್ತಿದ್ರೆ ಆರ್ ಎಸ್ ಎಸ್ ನ ಈ ಚಟುವಟಿಕೆಗಳ ನಿಷೇಧ ಮಾಡಿ ಬನ್ನಿ ಚುನಾವಣೆಗೆ, ಚುನಾವಣೆಯಲ್ಲಿ ಎದುರಿಸೋಣ.
KARAVALI NADI ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.